ಸರ್, ಜೋಶಲ್ಲಿದ್ದೀರಾ, ಹದಿನೇಳು ಸ್ಥಾನ ಗೆದ್ದಿದ್ದೀರಾ, ಹತ್ತೊಂಬತ್ತು ಸ್ಥಾನ ಎನ್ ಡಿ ಎ.
ಸರ್, ಈಗ ನಾಯ್ಡು ಸರ್
ಹಾಂ,
ನಾಗೇಂದ್ರ ಅವರ ರಾಜೀನಾಮೆ ಪಡ್ಕೊಂಡೇ ಬಿಡ್ತೀರಾ? ನಾಳೆ ರಾಜ್ಯಪಾಲರ ಭೇಟಿ ಬೇರೆ ಮಾಡ್ತಾ ಇದ್ದೀರಾ.
ಅಲ್ಲ, ಅದು ಅದು ನೋಡಿ, ಅದಕ್ಕೆ ಇದಕ್ಕೆ ಇಲೆಕ್ಷನ್ ಸಂಬಂಧ ಇಲ್ಲ. ಅದು ಅಕ್ರಮ ಸಿದ್ಧಾಗಿದೆ. ಈಗ ಎಸ್ ಐ ಟಿ ಅವರೇ ತನಿಖೆ ಮಾಡೋದ್ರಲ್ಲೂ ಕೂಡ ಸಾಕಷ್ಟು ವಿಚಾರಗಳು ಅವರ ಸಿ ಬಿ I entry ಆಗಿದೆ.
ಎಂಟ್ರಿ ಆಗಿದೆ ಸರ್, ಎಫ್ I R ದಾಖಲಾಗಿದೆ.
ಹೀಗಾಗಿ ಎಸ್ ಐ ಟಿ ನಿಷ್ಪಕ್ಷಪಾತವಾಗಿ ನಿಷ್ಠುರವಾಗಿ ಮಾಡಿದರೆ ಸತ್ಯ ಹೊರಗೆ ಬರ್ತದೆ. ಅವ್ರು ಒತ್ತಡಕ್ಕೆ ಮಾಡಿದ್ರೆ ಸಿ ಬಿ ಐ ಖಂಡಿತ ಹೊರಗೆ ತಂದೇ ತರ್ತದೆ. ಹೀಗಾಗಿ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರಂತ ನನಗೆ ನಿರೀಕ್ಷೆ ಇದೆ.
ಸರ್ ಈಗ ನಾಯ್ಡು ಮತ್ತೆ ನಾಯ್ಡು ಮತ್ತೆ ಚಂದ್ರಬಾಬು ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಇಬ್ರು ಕೂಡ ಯಾರಿಗೂ ಹೇಳದಂತೆ ತಮ್ಮ ನಿರ್ಧಾರ ಬದಲಾಯಿಸುವಂತ ಇತಿಹಾಸ ಇದೆ ಅವರಿಗೆ.
ರಾಜ್ಯದಲ್ಲಿ
ಈಗಿನ ಸಂದರ್ಭಕ್ಕೆ ಅವ್ರನ್ನ ಅವ್ರು ನಿಮ್ ಜೊತೆ ಇದ್ರು ಕೂಡ ಅವ್ರನ್ನ ಫುಲ್ ಟೈಮ್ ಅಂದ್ರೆ ಐದು ವರ್ಷದವರೆಗೂ ನಂಬ್ಕೊಳ್ಳುವಂತ ಸ್ಥಿತಿ ಇದೆಯಾ ನೀವು?
ಏನಾಗಲ್ಲ ನೋಡಿ,
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ರಾಜ್ಯ ರಾಜ್ಯ ಮಟ್ಟದಲ್ಲಿ ಹಲವಾರು ನಿರ್ಣಯಗಳನ್ನ ಅವ್ರು ಮಾಡಿರ್ಬೋದು. ದೇಶದ ವಿಚಾರ ಇದೆ ಇದು ಮತ್ತು ಮ್ಯಾಂಡೇಟು, ಜನ, ಇದರೆಲ್ಲ ರೀತಿಯ ಒತ್ತಡಗಳು ಇವತ್ತು ಎಲ್ಲ ನಾಯಕರ ಮೇಲೂ ಇದೆ, ಎಲ್ಲ ಪಕ್ಷದ ನಾಯಕರ ಮೇಲೂ ಇದೆ, ಜವಾಬ್ದಾರಿ ಇದೆ, ಒತ್ತಡ ಅನ್ನೋಕ್ಕಿಂತ ಜವಾಬ್ದಾರಿ ಇದೆ. ಹೀಗಾಗಿ ಖಂಡಿತವಾಗಿ ಅವರು ನಿಲ್ತಾರೆ, ಲಾಂಗ್ ಟರ್ಮ್ ನಿಲ್ತಾರೆ.
ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ರಾಜ್ಯದಲ್ಲಿ ಕಡಿಮೆ ಸ್ಥಾನಗಳು ಬಂದಿರ್ತಾರೆ. ರಾಜ್ಯಾಧ್ಯಕ್ಷರಾಗಿ ಯಶಸ್ವಿ ಆಗಿದ್ದಾರೆ ಅಂತ ಅನ್ಸುತ್ತೆ ತಮಗೆ?
ನೋಡಿ,
ಪ್ರಮುಖವಾಗಿ ಐದು ಲಿಂಗಾಯತ ಕ್ಷೇತ್ರಗಳು, ಬೀದರ್, ಆಮೇಲೆ ದಾವಣಗೆರೆ ಇರಬಹುದು, ಅದೇ ರೀತಿ ಕಲಬುರಗಿ ವೀರಶೈವ ಸಮಾವೇಶಗಳನ್ನು ಮಾಡಿದ್ರಿ, ಚಿಕ್ಕೋಡಿಯಲ್ಲಿ, ಅದೇ ರೀತಿ ಕೊಪ್ಪಳದಲ್ಲಿ, ನಾಲ್ಕು ಕಡೆಗಳಲ್ಲಿ ನಿಮ್ದು ಲಿಂಗಾಯತ ಕ್ಯಾಂಡಿಡೇಟೇ ಇದ್ದಾರೆ. ಅಲ್ಲಿಯ ಸಮುದಾಯ ಲಿಂಗಾಯತಗಳದಕ್ಕಿಂತ ಮಿಗಿಲಾಗಿ ಯಡಿಯೂರಪ್ಪ ಅವರು ಕೆಳಗಿಳಿಸಿದ್ರು ಅನ್ನುವಂಥ ಬೇಸರ ಆಯಿತು, ವಿಜಯೇಂದ್ರ ಅವರು ಬಂದ್ರು, ಆದ್ರೂ ಕೂಡ ಸೋತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ ನೋಡಿ, ಪರ್ಫಾರ್ಮೆನ್ಸ್ ಹೆಂಗೆ ಗೇಜ್ ಮಾಡಬೇಕು ಅಂದರೆ ಕಳೆದ ವಿಧಾನಸಭೆಗಿಂತ ಈ ಬಾರಿ ಅದನ್ನು ಕಂಪೇರ್ ಮಾಡಿದಾಗ ನಾವು ಉತ್ತಮ ಪ್ರದರ್ಶನವನ್ನು ಮಾಡಿದ್ದೇವೆ. ಅದು ವೋಟಿಂಗ್ ಪರ್ಸೆಂಟೇಜ್ ಇರ್ಬೋದು ಅಥವಾ ಸ್ಥಾನ ಗಳಿಕೆಯಲ್ಲಿ. ಇನ್ನು ಕೆಲವು ಸ್ಥಾನಗಳು ಅಲ್ಪ ಮೊತ್ತದಲ್ಲಿ ಹೋಗಿದೆ. ಈಗ ಗುಲ್ಬರ್ಗ, ಕೊಪ್ಪಳ ಭಾಳ ಕಡಿಮೆ ಅಂತರದಲ್ಲಿ ಹೋಗಿದೆ. ಇಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ. ಲೋಕಸಭೆ ಎಂಟು ಕ್ಷೇತ್ರಗಳ ಇರುವಾಗ ಒಂದೇ ಜಾತಿಯ ಡಾಮಿನೇಷನ್ ಯಾವುದೇ ಕ್ಷೇತ್ರದಲ್ಲಿಲ್ಲ. ಆದ್ರಿಂದ ಅದರಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ. ಕೆಲವು ಪ್ಲಸ್ ಸ್ವಲ್ಪ ಇಲ್ಲಿ ಸರ್ಕಾರ ಇದೆ, ಶಾಸಕರಿದ್ದಾರೆ, ಗ್ಯಾರಂಟಿಗಳಿದ್ದಾವೆ, ಇದರ ನಡುವೆನೂ ಕೂಡ ನಾವು ಸಾಧನೆಯನ್ನು ಮಾಡಬೇಕಾಗಿತ್ತು. ಹೀಗಾಗಿ ನನ್ನ ಪ್ರಕಾರ ಇಂಥ ಸಿಚುವೇಶನಲ್ಲಿ ವಿಧಾನಸಭೆ ಕಂಪೇರ್ ಮಾಡಿದ್ರೆ ಉತ್ತಮವಾದಂಥ ಪ್ರದರ್ಶನ ರಾಜ್ಯ BJP ಮಾಡಿದೆ ಅಂತ ನನಗೆ ಹೇಳ್ತೀನಿ.